Welcome back to DV in Kannada darlings. ಇವತ್ತು ನಾವು ಓಡಿಸೋಣ ನಮ್ಮ ಜಾಕಿದು Honda CBR 650R finally. So ತೊಗೊಂಡು ಒಂದು ತಿಂಗಳು ಐತೆ ಅನ್ನೋಪ್ಪ. ಇವಾಗ ಓಡಿಸಿದ್ದೀನಿ ಆಲ್ರೆಡಿ ಗಾಡಿನ, ಬಟ್ ಇವತ್ತು ನಿಮಗೆ ಡೆಡಿಕೇಟೆಡ್ ಆಗಿ ಇದ್ರ ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಗಾರ್ಜಿಯಸ್ ಲುಕಿಂಗ್ ಮಿಷಿನ್ ಇದು. ನಿಮಗೆ ವೀಡಿಯೋಸಲ್ಲಿ ಫೋಟೋಸಲ್ಲಿ ಎಷ್ಟು ಗೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ಇನ್ ಪರ್ಸನ್ ಈ ಕಲರು ಎಲ್ಲೇ ಬರ್ತಾಯಿದ್ರು ಗಾಡಿ ನೀಟಾಗಿ ವೈಬ್ರೆಂಟಾಗಿ ಕಾಣಿಸುತ್ತೆ. ಒಂಥರ ಲುಕ್ಕು ಚೆನ್ನಾಗಿದೆ ಈ ಗಾಡಿದು 650R. So this is the new shape. 2024ಗೆ revamp ಮಾಡ್ದ ಅನಿಸುತ್ತೆ, ಮತ್ತೆ ಶೇಪೆಲ್ಲ ಚೇಂಜ್ ಮಾಡ್ಬಿಟ್ಟ. ಇದು ಮೂರನೇ ಜನ್ರೇಷನ್ ಅನಿಸುತ್ತೆ. ಫಸ್ಟು 650F ಬಂತು, ಆಮೇಲೆ R ಬಂತು 2018ರಲ್ಲಿ ಅನಿಸುತ್ತೆ, 18 19 ಗೊತ್ತಿಲ್ಲ. R ಬಂತು, ಆರಲ್ಲೇ ತಿರ್ಗಾ ಸೆಕೆಂಡ್ ಜನ್ರೇಷನ್ R ಇದು. ಸೊ ಲೆಕ್ಕ ನೋಡೋಕೋದ್ರೆ 650 ಸೀರೀಸಲ್ಲಿ ಮೂರನೇ ಜನ್ರೇಷನ್ 650 ಇದು. ಸೊ the latest ಇದು 2025. 208 kilos ಇದೆ ಓವರ್ ಆಲ್ ಇದು ಗಾಡಿ. ಸೊ ನಾವು ಲಾಸ್ಟ್ ವೀಡಿಯೋನಲ್ಲಿ ಇದ್ರ ಡ್ಯಾಡಿ RRR ನೋಡಿದ್ರಿ, ಅದೇ ಇದಕ್ಕಿಂತ ಕಮ್ಮಿ ವೆಯ್ಟ್ ಇದೆ. ಅದು 201 ಇದೆ, ಇದು 208 kilos ಇದೆ. ಸೊ ಫ್ರಂಟ್ 120/70 ನಾರ್ಮಲ್ಲು, ರೇರು 180/55 ಸೆಕ್ಷನ್ ಬರುತ್ತೆ ಇದಕ್ಕೆಲ್ಲ. Sport bikes, middle weight sport ಬೈಕ್ಸ್ಗೆಲ್ಲ 180 section tyres ಬರೋದು. 310 mm dual disc, radially mounted calipers, ನಿಸಿಂದೇನೆ ತಿರ್ಗಾ ನಿಸಿನ್ calipers. So inline 4 baby, 650 cc, 93.8 horse power, 63 Nm torque ಬರುತ್ತೆ ಇದು ಗಾಡಿ. Gorgeous looking machine. So this is a sport bike, this is not a super sport, sports bike ಇದು. ಒಳ್ಳೆ ಲುಕ್ ಮಾತ್ರ, ಫ್ರಂಟ್ ಎಸ್ಪೆಷಲಿ ಫ್ರಂಟ್ ಲುಕ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಇದು ನೋಡೋರಿಗೆ ಇದು ರ್ಯಾಮ್ ಏರ್ ಇಂಟೇಕ್ ಥರ ಕಾಣಿಸುತ್ತೆ, but this is not actually ram air intake. ಒಳಗಡೆ ಗಂಟ ಹೋಗಿದೆ, ಬಟ್ ಇಂಜಿನ್ ಗಂಟ ಹೋಗಿಲ್ಲ is what Jackie told me. But ಇದು ಒಳಗಡೆ ಫುಲ್ ಹೋಲ್ ಕಾಣಿಸುತ್ತೆ. ಯೂಶ್ವಲಿ ದೊಡ್ಡ ಬೈಕಲ್ಲಿ ಏನು ಮಾಡ್ತಾನೆ, ಇಲ್ಲಿಂದ ಚಾನೆಲಿಂಗ್ ಮಾಡ್ತಾನೆ, ಈ ಇದ್ರ ಮುಖಾಂತರ ಅದು ಏರ್ ಬಾಕ್ಸಿಗೆ ಡೈರೆಕ್ಟ್ ಹೊಡೆಯುತ್ತೆ ರ್ಯಾಮ್ ಏರ್ ಇಂಟೇಕು. ಬಟ್ ಇದರಲ್ಲಿ ಇಲ್ಲ, ಸುಮ್ಮನೆ ನೋಡೋಕ್ಕಂಗಿದೆ ಅಷ್ಟೇ. ಓಡ್ಸೋಣ ಬನ್ನಿ ಬನ್ನಿ ಬನ್ನಿ. ಪಾ ಇದ್ರ ಡ್ಯಾಡಿ ಓಡಿಸ್ಬಿಟ್ಟು ಇವಾಗ ಇದನ್ನು ಓಡಿಸಿದ್ರೆ ಹೆವಿ ಕಂಫರ್ಟಬಲ್ ಅನ್ನಿಸ್ತಾ ಇದೆ ಗಾಡಿ. ಸೊ ಇದರಲ್ಲೂ ಶೋವಾ ಬಿಗ್ ಪಿಸ್ಟನ್ ಫೋರ್ಕ್ಸ್ ಬರೋದು, ಅಡ್ಜಸ್ಟಿಬಿಲಿಟಿ ಇಲ್ಲ, ಸ್ಟ್ಯಾಂಡರ್ಡ್ ಇದು. ಒಂದು ಸೆಟ್ಟಿಂಗ್ ಅವರೇ ಮಾಡಿಬಿಟ್ಟಿರ್ತಾರೆ. ರೇರು ಪ್ರೀಲೋಡ್ ನಾವು ಸೆಟ್ ಮಾಡ್ಕೊಬೋದು ಬೇಕಾದ್ರೆ. ಹೊಂಡಾ ಹೆವಿ ಸ್ಮೂತು. ಹೋಗೋಣ. ಇನ್ಲೈನ್ 4 ಬ್ಯೂಟಿ ಗುರು. ಸೊ ಈ ಇಡೀ ಸೆಗ್ಮೆಂಟಲ್ಲಿ ಇದೊಂದೇ ಅನ್ಸುತ್ತೆ ಇನ್ಲೈನ್ 4 ಇರೋದು. ಬೇರೆದೆಲ್ಲ ಟ್ವಿನ್ ಸಿಲಿಂಡರ್ ಬರುತ್ತೆ. ಟ್ರಯಂಫ್ 4 ಮಾತ್ರ ಡೇಟೋನಾ 660, ಅದು 3 ಸಿಲಿಂಡರ್ ಬರುತ್ತೆ. ಇದೊಂದೇ ಇನ್ಲೈನ್ 4 ಇರೋದು. Let's go.
ಸೊ ಇದರಲ್ಲಿ ಅಪ್ ಶಿಫ್ಟ್ ಮಾತ್ರ ನಮ್ಮ ಜಾಕಿ ಹಾಕ್ಸಿರೋದು, ಆಕ್ಸೆಸರಿ ಅದು ಎಕ್ಸ್ಟ್ರಾ ಕೊಡಬೇಕು ಅದಕ್ಕೆ. ಡೌನ್ ಶಿಫ್ಟ್ ಬರಲ್ಲ ಇದಕ್ಕೆ, ಯಾಕಂದರೆ ಇದು ಕೇಬಲ್ ಆಪರೇಟೆಡ್ ಥ್ರಾಟಲ್, ಇದರಲ್ಲಿ ಇದಿಲ್ಲ, ಏನಪ್ಪ ರೈಟ್ ಬೈ ವೈರ್ ಇಲ್ಲ. ಸೊ ಓನ್ಲಿ ಅಪ್ ಶಿಫ್ಟ್ ಮಾತ್ರ ಕ್ವಿಕ್ ಶಿಫ್ಟ್ ಇರೋದು. ನೋಡಿ, ಇದರಲ್ಲೂ ಹಜಾರ್ಡ್ ಲೈಟ್ಸ್ ಆನ್ ಆಗುತ್ತೆ ನೀವು ಜೋರಾಗಿ ಬ್ರೇಕ್ ಹೊಡೆದ್ರೆ. ತುಂಬ ಪ್ರೆಡಿಕ್ಟಬಲ್ ಪವರು, ಓವರ್ವೆಲ್ಮಿಂಗ್ ಪವರ್ ಥರ ಎಲ್ಲ ಏನೂ ಇಲ್ಲ ಇದರಲ್ಲಿ. And all that power is in top, ಯಾಕಂದರೆ ಇದು ಇನ್ಲೈನ್ 4 ಅಲ್ವಾ, ಲೋ ಮತ್ತು ಮಿಡ್ಡು ವೀಕ್ ಇರುತ್ತೆ, ಟಾಪ್ ರೇಸಲ್ಲಿ ಫುಲ್ ಸ್ಟ್ರಾಂಗ್ ಆಗುತ್ತೆ. ಹಂಗೆ ನೋಡೋಕೆ ಹೋದರೆ GSX 8Rನ ಓಡಿಸಿದ್ರಲ್ಲ, ಅದು ಮಿಡ್ಡು ಲೋ ತುಂಬ ಸ್ಟ್ರಾಂಗ್ ಇದೆ. ಅದು ಟ್ವಿನ್ ಸಿಲಿಂಡರು, ದೊಡ್ಡ ದೊಡ್ಡ ಸಿಲಿಂಡರ್, ಎರಡು ದೊಡ್ಡ ದೊಡ್ಡ ಸಿಲಿಂಡರ್. ಅದು 776 cc ಅನ್ಸುತ್ತೆ ಅದು, ಮರ್ತೋಗ್ಬಿಟ್ಟೆ ನಾನು. 8R ಅಲ್ಲ, 776 ಇರಬೇಕು ಅದು. ಇದು 650 cc inline 4, 4 cylinder ಅಲ್ವಾ, 650 cc divided by 4. So ಚಿಕ್ಕ ಚಿಕ್ಕ ಸಿಲಿಂಡರ್ಸು, ಅದಕ್ಕೆ ಟಾರ್ಕ್ ಬೇಗ ಸಿಗಲ್ಲ, ಪವರ್ ಎಲ್ಲ ನಿಮ್ಗೆ ಅಪ್ ಟಾಪೇ ಇರೋದು ಫುಲ್ಲು. ಬಟ್ ನಿಮ್ಗೆ ಇನ್ಲೈನ್ 4 ಅಲ್ಲ, ಒಳ್ಳೆ ಸ್ಮೂತ್ನೆಸ್ಸು, ಆ ಸೌಂಡು, ಇದಕ್ಕೆ ಎಕ್ಸಾಸ್ಟ್ ಹಾಕ್ಬಿಟ್ಟ ಅಂದರೆ ಒಳ್ಳೆ ಸೌಂಡ್ ಬರುತ್ತೆ. ಒಂಥರ ಕೀಪರ್ ಗಾಡಿಗಳಿವೆಲ್ಲ, ಆರಾಮಾಗಿ ಓಡಿಸ್ಬೋದು, ಈಸಿ ಗೋಯಿಂಗ್ ಗಾಡಿ, ಏನು ಭಯ ಆಗಲ್ಲ, ಹಂಗಂತ ಬೋರ್ ಕೂಡ ಆಗಲ್ಲ, ಮಜಾ ಮಾಡ್ಬೋದು. ಚೆನ್ನಾಗಿದೆ, ಒಳ್ಳೆ ಗಾಡಿ. ಸಸ್ಪೆನ್ಷನ್ ಸೆಟ್ಟಿಂಗ್ ಎಲ್ಲ ತುಂಬ ಸಾಫ್ಟ್ ಬರುತ್ತೆ ಇದರಲ್ಲಿ. ಸೊ ಈ ಥರ ರೋಡಲ್ಲಿ ಎತ್ತೆತ್ತು ಹಾಕಲ್ಲ ನಿಮಗೆ, ಆರಾಮಾಗಿ ನನ್ನ ವೆಯ್ಟ್ಗೆ 200 ಕ್ಯಾರಿ ಮಾಡ್ಬೋದು ಇದರಲ್ಲಿ ಸ್ಪೀಡು. ಸೊ ಕಂಫರ್ಟಬಲಾಗಿ ಕ್ರೂಸ್ ಮಾಡ್ತೀರಾ ಅಂದರೆ 140 150 ಆರಾಮಾಗಿ ಕ್ರೂಸ್ ಮಾಡ್ಬೋದು, ಒಳ್ಳೆ ಪವರ್ ಇದೆ. ಸೊ ನಮ್ಮ ಜಾಕಿ ಕೊಟ್ಟಿದ್ದು 12.5 ಲಕ್ಷ ಇದಕ್ಕೆ. ಹೊಸ ಗಾಡಿ 12.5 ಲ್ಯಾಕ್ಸ್ ಆಗುತ್ತೆ. ಅದ್ರ ಮೇಲೆ ಕ್ವಿಕ್ ಶಿಫ್ಟ್ರು ಅದೆಲ್ಲ ಬೇಕಂದರೆ ನಿಮ್ಗೆ ಎಕ್ಸ್ಟ್ರಾ ಆಗುತ್ತೆ. ಕ್ವಿಕ್ ಶಿಫ್ಟ್ರ್ ಏನೋ ಒಂದು 18,000 ಚಿಲ್ಲರೆ ಏನೋ ಎಕ್ಸ್ಟ್ರಾ ಇರಬೇಕು.
ಒಳ್ಳೆ ಸ್ಮೂತ್ ಗಾಡಿ ಇವರು, ಚೆನ್ನಾಗಿದೆ. ಸೊ ಇದಕ್ಕೆ ಎಕ್ಸಾಸ್ಟ್ ಹಾಕ್ಬಿಟ್ಟ ಅಂದರೆ ಇನ್ನೊಂದು ರೇಂಜ್ ಕಳೆ ಬಂದ್ಬಿಡುತ್ತೆ ಗಾಡಿಗೆ. ಈಗ 100 ಮೇಲೆ 100 120 ಮೇಲೆ ಹೋದರೆ ಮ್ಯೂಟು, ಏನು ಕೇಳಿಸಲ್ಲ, ಏನಿಲ್ಲ. ಈ ಗಾಡಿಗೆ ಒಂದು ಫುಲ್ ಸಿಸ್ಟಮ್ ಎಕ್ಸಾಸ್ಟು, ಒಂದು ಸ್ಟೇಜ್ 2 ಎಲ್ಲ ಮಾಡ್ಕೊಂಡ್ರೆ 110 ಹಾರ್ಸ್ ಪವರ್ವರೆಗೂ ಮಾಡ್ಬೋದು ಆರಾಮಾಗಿ. ಅವಾಗ ಇನ್ನೂ ಪಂಚಿ ಇರುತ್ತೆ ಗಾಡಿ, ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಇಷ್ಟೊತ್ತು RRR ಓಡಿಸ್ತಾ ಇದ್ದೆ, ಅದರಿಂದ ಇದು ಕೂತ್ಕೊಂಡ್ರೆ ತುಂಬ ಆರಾಮ್ ಅನ್ನಿಸ್ತಾ ಇದೆ ನನಗೆ. ಬಟ್ ನಾವು ಓಡಿಸಿದ್ದು 8R, GSX 8R ಇದಕ್ಕಿಂತ ಆರಾಮಿದೆ. ಸೊ ಟೂರಿಂಗ್ ಎರಡೂ ನೀವು ಒಟ್ಟಿಗೆ ಹೋದರೆ ನಿಮ್ಗೆ ಅದರಲ್ಲಿ ಇನ್ನೂ ಈಸಿ ಟೂರಿಂಗ್ ಮಾಡೋದು. ಇದರಲ್ಲಿ ಆ್ಯಕ್ಚುಲಿ ಅದಕ್ಕಿಂತ ಫುಟ್ ಪೆಗ್ ಸ್ವಲ್ಪ ಮೇಲೆ ಇದೆ, ಆಮೇಲೆ ಸ್ವಲ್ಪ ಬಾಡಿನೂ ಅಷ್ಟೇ, ಬಾಡಿ ಪೊಸಿಷನ್ ಲೀನ್ಡ್ ಓವರ್ ಇದೆ, ತೀರಾ ಇಲ್ಲ, ಬಟ್ 8R compare ಮಾಡಿದ್ರೆ ಇದೆ. ಸೊ ಇದರಲ್ಲಿ ತುಂಬ ಲಾಂಗ್ ಟೂರಿಂಗು ಕಂಟಿನ್ಯೂಸ್ 3-4 ಅವರ್ ಓಡಿಸ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಎರಡು ಅವರ್ 3 ಅವರ್ ಎಲ್ಲ ಓಡಿಸ್ಬೋದು. ಎನಿಥಿಂಗ್ ಅಬೌವ್ that ನೀವು ಸ್ವಲ್ಪ ಬ್ರೇಕ್ ತೊಗೊಂಡು ತೊಗೊಂಡು ಓಡಿಸ್ಬೇಕು. ಸೊ ನಾನು ಈ ಗಾಡಿನ ರೆಗ್ಯುಲರಾಗಿ ಓಡಿಸ್ಬೇಕು ಅಂದರೆ ವಿಂಡ್ಶೀಲ್ಡ್ ಇನ್ನೂ ದೊಡ್ಡದು ಬೇಕು, ಸಾಕಾಗಲ್ಲ ಇದು ನನಗೆ. ಆಮೇಲೆ ಇದಕ್ಕೆಲ್ಲ ಸ್ಟೇರಿಂಗ್ ಡ್ಯಾಂಪರ್ ಎಲ್ಲ ಏನು ಬರಲ್ಲ, ಏನು ಬೇಕಾಗಲ್ಲ ಈ ಗಾಡಿಗೆ. ಅದು ತುಂಬ ಫ್ರಂಟ್ ಲಿಫ್ಟ್ ಆಗ್ತಾ ಇರುತ್ತಲ್ಲ ನೋಸು, ಅಂಥ ಗಾಡಿಗಳಿಗೆ ಬೇಕೇ ಬೇಕು. ಇದೆಲ್ಲ ಮ್ಯಾನೇಜ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸಾಫ್ಟಾಗಿದೆ, ಸಸ್ಪೆನ್ಷನ್ ಎಲ್ಲ ಚೆನ್ನಾಗಿದೆ, ಬ್ರೇಕಿಂಗ್ ಡೀಸೆಂಟ್ ಆಗಿದೆ, ಸಾಕು ಇಷ್ಟಿದ್ರೆ. 310 mm ಡಬಲ್ ಡಿಸ್ಕು ಹಿಡಿಯುತ್ತೆ, ಏನು ತೊಂದರೆ ಇಲ್ಲ. ಸೊ ಗಾಡಿ ತುಂಬ ಬೇಗ ಆಕ್ಸಲ್ರೇಟ್ ಮಾಡುತ್ತೆ ಅಂದರೆ ಅಷ್ಟೇ ಬೇಗ ಬ್ರೇಕಿಂಗ್ ಕೂಡ ಹೊಡಿಬೇಕು. ಸೊ ಈ ಗಾಡಿಗೆಲ್ಲ ನಡೆಯುತ್ತೆ, ಏನು ತೊಂದರೆ ಇಲ್ಲ, ಇರೋದು ಡೀಸೆಂಟ್ ಆಗಿದೆ ಸೆಟಪ್ ಎಲ್ಲ. ಬಟ್ ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ ಒಂದು ಸ್ವಲ್ಪ ತಲೆನೋವು, 130 mm ಅಷ್ಟೇ ಇರೋದು ಗ್ರೌಂಡ್ ಕ್ಲಿಯರೆನ್ಸು. ಪ್ರಾಬ್ಲಮ್ ಏನಂದರೆ ಕೆಳಗಡೆ ಕೌಲ್ ಕೊಟ್ಟಿದ್ದಾನೆ ಫೇರಿಂಗ್ಸ್ದು, ಅದು ಎಕ್ಸ್ಟ್ರಾ ಡೌನ್ ಕೊಟ್ಟಿದ್ದಾನೆ, ಅದು ಬೇಕಾಗೇ ಇಲ್ಲ. ಅದೊಂದು ಸ್ವಲ್ಪ ಟಚ್ ಆಗುತ್ತೆ, ನೋಡ್ಕೊಂಡು ಓಡಿಸ್ಬೇಕಷ್ಟೆ. ಅದು ಬಿಟ್ಟರೆ ಗಾಡಿ ಪೀಸ್ ಪೀಸ್. ಕಾರ್ನರ್ಸ್ ಎಲ್ಲ ಮಾಡೋದಕ್ಕೆ ಇನ್ನೂ ಚೆನ್ನಾಗಿದೆ ಇದು GSX 8Rಗಿಂತ, ಯಾಕಂದರೆ ಫುಟ್ ಪೆಗ್ಸ್ ಮೇಲೆ ಇದೆಯಲ್ಲ. ಸೊ ಒಂದು ರೇಂಜಿಗೆ ನೀವು ಇದನ್ನು ಟ್ರ್ಯಾಕಲ್ಲೂ ಹೊಡೆದಾಡ್ಬೋದು ಆರಾಮಾಗಿ. ಏನಪ್ಪ ಈಗಲ್ಗಳು ಹಿಂಗೈತೆ ಇಲ್ಲಿ ರೋಡಲ್ಲಿ, ಈಗಲ್ಗಳು ಸಾಕಾಗಿದೆ ಗುರು, ಒಳ್ಳೆ ಮಜಾ ಇದೆ ಗಾಡಿ. ಅದೇ ಎಕ್ಸಾಸ್ಟ್ ಹಾಕ್ಬಿಟ್ರೆ ಇನ್ನೂ ಮಜಾ ಬರುತ್ತೆ. ನೋಡೋಣ ನಮ್ಮ ಜಾಕಿ ಏನು ಮಾಡ್ತಾನೆ ಅಂತ.
Coolant fan. So ನೋಡಿ, ಫ್ರಂಟು ಮಾಸ್ಕ್ ಹೇಳಿದ್ದು ನಾನು ಇದೆ ನೋಡಿ, ಇದು ಎಷ್ಟು ಡೌನ್ ಇದೆ ನೋಡಿ. ಇಲ್ಲಿ ಆ್ಯಕ್ಚುಲಿ ಎಕ್ಸಾಸ್ಟು ಮೇಲೆ ಇಲ್ಲೇ ಎಲ್ಲೋ ಎಂಡ್ ಆಗ್ತಾ ಇದೆ, ಅದು ನೋಡಿದ್ರೆ ಇನ್ನೂ ಡೌನ್ ಕೊಟ್ಟಿದ್ದಾನೆ, ಇದೊಂದೇ ಸ್ವಲ್ಪ. ಬಟ್ ಇದು ಫ್ರಂಟ್ ವೀಲ್ ಜೊತೆ ಮೇಲೆ ಹೋಗ್ಬಿಡುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಗ್ರೌಂಡ್ ಕ್ಲಿಯರೆನ್ಸ್ ಒಂಚೂರು ಕಮ್ಮಿ ಇದೆ. So that's about the 650R darlings. Pillion seat ಸ್ವಲ್ಪ ಬ್ರಾಡಾಗಿ ಚೆನ್ನಾಗೇ ಕೊಟ್ಟಿದ್ದಾನೆ. ಬಟ್ ಏನಂದರೆ ಕುಷನ್ ಇಲ್ಲ, ರೈಡರ್ ಸೀಟ್ಗಿರೋಷ್ಟು ಕುಷನ್ನು ಪಿಲಿಯನ್ ಸೀಟಿಗಿಲ್ಲ. ಬಟ್ ಬ್ರಾಡ್ ಇದೆ, ಆರಾಮಾಗಿ ಡಬಲ್ಸ್ ಎಲ್ಲ ಹಾಕ್ಕೊಂಡು ಹೋಗ್ಬೋದು, ಟೂರಿಂಗ್ ಎಲ್ಲ ಹೋಗ್ಬೋದು. So that's about it darlings. ಹೆಂಗಿತ್ತು ಹೇಳಿ 650R comment ಸೆಕ್ಷನಲ್ಲಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ. ಟಾಟಾ, ಬಾಯ್.